ಬಾಪು ಗೋದೆ, ನಮ್ಮೂರ ಜನವಾಡ. ಮೊಬೈಲ್ ನಂಬರ 7026703143. ನಾವು ಚಾಟ್ನಿ ಆದ 50ನೇ ದಿವ್ಸಕ್ಕೆ ಏನೈತ್ಲೆ, ಇದು ವೆಲಾಗ್ರೋ ಕಂಪ್ನಿದು ಬೆನಿಫಿಟ್ ಪಿಜಾರ 1 ಲೀಟ್ರ್ ನೀರಿಗೆ 2 mLದಂಗೆ ಸ್ಪ್ರೇ ಮಾಡ್ಕೊಂಡಿದ್ದೀವಿ. ನಮ್ಮದು ಕಾಳ ಮತ್ತು ಈಗ ನಾವು ಇದನ್ನು ಯೂಸ್ ಮಾಡಿದ್ರಿಂದ ಈಗ ನಾವು ಒಳಗಿನ ಕಾಳ ಮತ್ತು ಹೊರಗಿನ ಕಾಳ ಎರಡೂ ಪಲ್ಪ್ ಏನೈತೆ, ಎರಡೂ ಹೋಳ್ಕೆರನ್ ಚೆಕ್ ಮಾಡೋಣ. ಎರಡೂ ಒಂದೇ ಟೈಪ್ ಐತೋ ಅಥವಾ ಇಲ್ಲೋ ಅಂತ ಹೇಳ್ಕೆರಂದ ನೋಡೋಣ. ಈಗ ಹೊರಗಿನ ಗೊನಿದು ಏನೈತ್ಲ ಪಲ್ಪ ಒಂದು ಕಾಳು ತಕೊಂಡ್ ಕೆರಂದ ಚೆಕ್ ಮಾಡಿ ನೋಡೋಣ. ಇಲ್ಲಿ ನೋಡ್ರಲ್ಲ, ಯಾವ ಟೈಪ್ ಆಗೈತಿ.
ಪಲ್ಪ್ ಕಂಟೆಂಟ್ ಅಲ್ರಿ?
ಹ್ಞೂ.
ಹಾಂ ರೀ.
ಇದು ಹಿಚ್ಕಿದ್ರು ಎಷ್ಟು ನೀರಿನ ಅಂಶ ಎಷ್ಟು ಬಿಡ್ತೈತೆ ನೋಡ್ರಲ್ಲ. ಕಾಳು ಎಷ್ಟು ಎಲ್ಲ ಸೀಳಿ ಹೋಯ್ತು, ನೀರಿನ ಹನಿ ಒಂದೆರಡು ಅಷ್ಟೇ ಬೀಳ್ತಾ ಇಲ್ಲ ನೋಡ್ರಿ. ಕಾಳು ಪೂರ್ತಿ ಎಲ್ಲ ಗಿಚಕ್ಲಿ ಆದ್ರೂ ನೀರಿನ ಅಂಶ ಇದ್ರೊಳಗೆ ಭಾಳ ಹಿಡ್ಕೊಳಂಗೆ ಇಲ್ಲ. ಅಂದ್ರೆ ಆ ಟೈಪ್ ಪೂರ್ತಿ ಇದು ಪಲ್ಪ್ ಏನು ಇದು ಕಂಡತ್ತಿಲ್ಲ ನಾವು, ಇದೆಲ್ಲ ಮಣಕ್ ಮಾಡೋರ್ದಾಯ್ತು, ಮಾರ್ಕೆಟಿಂಗ್ದವ್ರಿಗೆ ಆಯಿತು. ಯಾವ ಟೈಪ್ ರೆಡಿ ಆಗೈತೆ ನೋಡ್ರಿ.
ಹೌದು ಹೌದು.
ಇದು ನೋಡ್ರಿ, ಆಮ್ಯಾಗ ಇವು ನೋಡ್ರಿ ಎರಡು. ಈಗ ಇದು ಹೊರಗಿನ ಗೊನಿ ಆಯಿತು. ಈಗ ಹೊರಗಿನ ಗೊನಿ ನೋಡಿದ್ವಿ ನಾವು, ಇನ್ನು ಒಳಗಿನ ಗೊನಿ ನೋಡೋಣ. ಯಾಕಂತಂದ್ರೆ ಅದು ಬಿಸಿಲಿಂದ ಮತ್ತು ಇದ್ರದ್ದು ಏನು ಮೋತಿ ನೋಡ್ರಿ ಹಂಗಿಲ್ಲ, ಮತ್ತು ಅದ್ರ ತಪ್ಪಲು ಆಯಿತು ಹೆಚ್ಚಾತಿ ಬಿಸಿಲಿಗೆ ಇದನ್ನ ಆಗಿರಂಗಿಲ್ಲ. ಪಲ್ಪ್ ಅದು ಎರಡು ಸೇಮ್, ಏನು ಹೆಚ್ಚು ಕಮ್ಮಿ ಏನೂ ಇಲ್ಲ. ಇಲ್ಲಿ ನೋಡ್ರಿ.
ಪಲ್ಪ್ ಒಂದಲ್ಲ ತುಂಬ್ಕೊಂಡೈತಲ್ರಿ?
ಹ್ಞೂ, ಒಂದೇ ಲೆವೆಲ್. ಇದ್ರ ನರ್ಗಳಾದ್ರೂ ಎಷ್ಟು ಸ್ಟ್ರಾಂಗ್ ಅದಾವ ನೋಡ್ರಲ್ಲ.
ಹ್ಞೂ ಹ್ಞೂ ಹ್ಞೂ.
ಆಮ್ಯಾಗ ಇದ್ರದ್ದು ನೀರಿನ ಅಂಶ ಚೆಕ್ ಮಾಡೋಣ.
ಒಳಗಿನ ಗೊನಿ ಅಲ್ರಿ?
ಹಾಂ, ಒಳಗಿನ ಗೊನಿ ಇದ್ರಿ ಅದು ನೋಡ್ರಿ.
ಹಾಂ ರೀ.
ನೋಡ್ರಿ, ನೀರಿನ ಅಂಶ ಇಟ್ಟೆಲ್ಲ ಹೆಚ್ಚಿಗೆ ಎರಡು ಭಾಗ ಆದ್ರೂ ಒಂದು ಎರಡು ಹನಿ ನೀರು ಅಷ್ಟೇ ಬರ್ತೈತಿ ಒಳಗೆ ನೋಡ್ರಲ್ಲ. ಪಲ್ಪ್ ಯಾವ ಟೈಪ್.
ಹ್ಞೂ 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 ಹ್ಞೂ.
ಮತ್ತು ತ್ವಾಟ್ಯಾಗ ಆದ್ರೂ ಆಯಿತು, ಇದೇನು ಮ್ಯಾಲೆ ತ್ವಾಟ ಇರ್ತೈತ್ರಲ್ಲ, ತ್ವಾಟೆ ಆದ್ರೂ ಇಲ್ಲಿ ನೋಡ್ರಿ ಎಷ್ಟು ತೆಳು ನೋಡ್ರಲ್ಲ.
ಹ್ಞೂ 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 ಹ್ಞೂ. ಸ್ಮೂತ್ ಆಗತ್ತೆ ರೀ ಮ್ಯಾಗಿನ ತೊಗಟೆ.
ಹಾಂ.
ಸ್ಮೂತ್.
ಅಂದ್ರೆ ಒಳಗೆ ಇಷ್ಟೆಲ್ಲ ಇದು ಪಲ್ಪಣ ರೀ ಇದು ನೋಡ್ರಲ್ಲ.
ಹೌದು ಹೌದು ಹೌದು.
ನೀರಿನ ಅಂಶ ಏನು ಭಾಳ ಇಲ್ಲ. ಈ ಮೂಲಕ ನಾವು ಎಲ್ಲ ರೈತ ಬಾಂಧವರಿಗೆ ಹೇಳೋದು ಏನಪ್ಪ ಅಂತಂದ್ರೆ, ಈ ವೆಲಾಗ್ರೋ ಕಂಪ್ನಿದ ಬೆನಿಫಿಟ್ ಪಿಜಾರ್ ಐತ್ಲ, ಇದನ್ನು ಎಲ್ಲರೂ ಸದುಪಯೋಗ ತೊಗೊಂಡು ಕೆರಿಂದ ಇದ್ರ ಲಾಭ ಪಡ್ಕೋಬೇಕು.